Wow, wow, wow. She is the top of the beautiful lady. ಥಳಥಳಿಸುವ ಬಂಗಾರದ ಪುತ್ತಳಿ. ವಾ, ಇದಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹು ಕುಹು ಎಂದು ಕೂಗಿ ಆಡುತ್ತಿದೆಯಲ್ಲ. ಏನಿವಳ ಮೈಮಾಟ, ಸೂರ್ಯನ ಕಿರಣ ಕರಣಿಕ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ಆ ತುಂಬಿ ಬಂದು ಹೀರ ಬಯಸಿದಂತೆ ನಾನಿವಳ ಸೌಂದರ್ಯದ ಸುಗಂಧವನ್ನೀರಲು ಉತ್ಸಾಹನಾಗಿದ್ದೇನೆ. ಶ್ರೀಗಂಧದ ಬೊಂಬೆಯ ಪ್ರತಿಬಿಂಬ ಹೊಂದಿದ ಇವಳ ಪ್ರತಿಯೊಂದು ಅಂಗಕ್ಕೂ ನಾನು ತಿಕ್ಕಿ ಇವಳ ತುಟಿ ಕಚ್ಚಿ ಅದರ ಅಮೃತ ಇರುವುದೇ ನನ್ನ ಬಯಕೆ. ಓಹೋ, ಇವಳು ವೀರನಗೌಡರ ತಂಗಿ ಮಹಾಲಕ್ಷ್ಮಿ. ಹಾ ಲಕ್ಷ್ಮಿಯವರೇ.
ಯಾರವರು?
ಹಾ, ಹೆದರಬೇಡ, ನಾನು ನಿನ್ನ ತಂದೆಯ ಸ್ನೇಹಿತ ಮನೋಹರ.
ಗೊತ್ತಾಯ್ತು, ನೀವೇ ಇಲ್ಲಿಗೆ ಬಂದಿದ್ದೀರಾ?
ನಿತ್ಯ ರಕ್ಷಣೆಯ ಪಂಜರದಲ್ಲಿರಬೇಕಾದ ಅರಗಿಣಿಯೊಂದು ಇಂದು ಎಲ್ಲರೂ ನೋಡುವ ಹಾಗೆ ಹೊರಗಡೆ ಬಂದಿದೆಯಲ್ಲ ಪಾಪ. ಅದಕ್ಕೆ ಇಲ್ಲಿ ಯಾವುದಾದರೂ ತುಂಬಿ ಬಂದು ಚುಂಬಿಸುತ್ತದೆ ಎಂದು ನಾನೇ ಓಡೋಡಿ ಬಂದು ನಿನ್ನ ರಕ್ಷಣೆಗೆ ಧಾವಿಸಿ ಬಂದೆ.
ಆಹಾ, ರಕ್ಷಣೆ ಕೊಟ್ಟಿದ್ದಾಯ್ತಲ್ಲ, ತಾವಿಲ್ಲಿಂದ ಹೊರಟು ಹೋಗ್ಬೋದು.
ಹೋಗಬಹುದು.
ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ ಲಕ್ಷ್ಮಿ. ಬಹಳ ದಿನಗಳಿಂದ ಕಾಯ್ದು ಕುಳಿತ ನಿನ್ನ ಕೊರಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರುವೆ.
ಏ ಮೂರ್ಖ, ನನ್ನನ್ನ ಯಾರು ಅಂತ ತಿಳ್ಕೊಂಡಿರುವೆ ನೀನು? ಈ ಊರ ಕೋಟ್ಯಾಧೀಶ್ವರ ಎಂ ಎಲ್ ಎ ವೀರನಗೌಡರ ತಂಗಿ ಇದ್ದೀನಿ ನಾನು. ನನಗೆ ತಾಳಿ ಕಟ್ತೇನೋ? ನಿನಗೆಲ್ಲ ಭ್ರಮೆ ಹಿಡಿದಿದೆ ಅಷ್ಟೇ.
ಕ್ಷಣಾಟದಲ್ಲಿ ಅನೇಕ ಹೆಣ್ಣುಗಳನ್ನು ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾಬ್ರಹ್ಮನಿಗೆ ಭ್ರಮೆ. ಏ ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರನ ಮಗಳೇ ಆಗಿರಬಹುದು, ಎಂ ಎಲ್ ಎ ತಂಗಿಯೇ ಆಗಿರಬಹುದು, ಆದರೆ ನನ್ನ ಈ ಕಾಮ ಪ್ರೇಮದ ಕಟ್ಟಳೆ ಕಾಯಕಕ್ಕೆ ಇದಾವುದು ಸಮವಲ್ಲ. ಸುಮ್ಮನೆ ವಿಮುಖಳಾಗದೆ ಈ ವನದೇವತೆಯ ಸಮ್ಮುಖದಲ್ಲಿ ಒಪ್ಪಿಬಿಡು ನಾನಿನ್ನ ಸತಿ ಎಂದು.
ಅದು ಸಾಧ್ಯವೇ ಇಲ್ಲ. ಮಧುರ ಪ್ರೇಮ ಭಾವನೆಗಳಿಲ್ಲದೆ
ಕಟ್ಟಿ ಬಿಡುವೆ ನಿನ್ನ ಕೊರಳಿಗೆ ಈ ಕರಿಮಣಿ ಸರವನ್ನು.
ಅದು ಸಾಧ್ಯವೇ ಇಲ್ಲ. ಮಧುರ ಪ್ರೇಮ ಭಾವನೆಗಳಿಲ್ಲದ ಮದುವೆ ಸ್ಮಶಾನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ಧೋನಿಗೆ ಸಮಾನ. ಮಿಸ್ಟರ್ ಮನೋಹರ್, ನೀನು ಕಟ್ಟುವ ಈ ತಾಳಿ ನೇಣ್ ಹಕ್ಕಕ್ಕೆ ಸಮಾನ. ದೂರ ಸರಿಯಾಚೆ.
ನಾ ಕಟ್ಟುವ ಈ ತಾಳಿ ನೇಣು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳೆಲ್ಲ ಮದುವೆ ಮಸಣಕ್ಕೆ ಸಮಾನವೇ? ಏ ಲಕ್ಷ್ಮಿ, ನಿನ್ನ ಈ ಕೆಟ್ಟ ಆಲೋಚನೆಯನ್ನು ಬಿಟ್ಟು ಒಂದು ದಿಟ್ಟ ನಿರ್ಧಾರಕ್ಕೆ ನೀನು ಬಾ. ಭ್ರಮೆ ಎಂಬ ನಿದ್ರೆಯಿಂದ ಎದ್ದು ಸದ್ಭಾವನೆ ತುಂಬಿಕೊಂಡು ಈ ಚಲುವ ಚಂದಿರನ ಹೃದಯದಂಗಳಲ್ಲಿ ಸುಖೀನಾಗುವ, ನನ್ನಂತರಂಗದಲ್ಲಿ ಅಡಗಿದ ದೇವತೆ ನೀನಾಗುವ.
ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ, ಹೆಣ್ಣೆಂಬುದು ಭೋಗದ ವಸ್ತು ಅಂತ ನೀಟಿದ್ದಿದ್ರೆ ನಿನ್ನ ಕೋಳನ್ನು ಕತ್ತರಿಸುವ ತುರ್ಕಿ ಆಗ್ತಾನೆ ಈ ಅಕ್ಷರ.
ಎಚ್ಚರ ಹೇ! ಅದು ಈ ವೀರಾದಿ ವೀರನಿಗೆ ಎಲೆ ಮುಚ್ಚಿ ಎಣ್ಣೆ.
ಕೇಳಿಲ್ಲಿ ನಿನ್ನ ದುರ್ಗಾಶಕ್ತಿ ಹೆಣ್ಣಿನ ಕಥೆಯನ್ನು. ಸುರ ಸುಂದರ ಗಂಡ ತನ್ನೆದುರಲ್ಲಿಯೇ ಇದ್ದರು. ಅವನ ಮರೆ ಮಾಚಿ ತನ್ನ ಸುಖ ಪಡೆದುಕೊಂಡು ಬಂದ ಆದರದ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ನೆಲದಲ್ಲಿ. ಮದುವೆಗೆ ಮುಂಚೆ ಗರ್ಭಧರಿಸಿ ಮತ್ತೊಬ್ಬನ ಮಡದಿಯಾಗಿ ನಾನೇ ಮಹಾಗಣತಿ ಎಂದು ಬಾಳುವ ಹೆಣ್ಣುಗಳೆಷ್ಟಿಲ್ಲ ಈ ನಿನ್ನ ಹಾಳು ಸಮಾಜದಲ್ಲಿ. ಈಗ ನೀ ನನ್ನ ಮಾತನ್ನು ಮೀರಿದರೆ ನೀನು ಶೀಲಗೆಟ್ಟ ಹೆಣ್ಣೆಂದು ನಿನ್ನದೇ ಚರಿತ್ರೆ ಬರೆದು ಬಿಸಾಕುವೆ ಈ ಸಮಾಜದಲ್ಲಿ. ನೀನು ಎಚ್ಚರ.
ಇದುವೇ ನಿನ್ನ ನಿರ್ಧಾರವೇ?
ನಿರ್ಧಾರವೇ ಎಂದು ಕೇಳ್ತಿರುವೆಯಲ್ಲ ಲಕ್ಷ್ಮಿ, ಎಂದು ನಿನ್ನ ತಂದೆಯ ಸ್ನೇಹಿತನಾಗಿ ನಿಮ್ಮ ಫ್ಯಾಕ್ಟರಿಗೆ ಎಂ ಡಿ ಆಗಿ ನಿಂತೆನು, ಅಂದಿನಿಂದ ನಿನ್ನನ್ನು ನನ್ನ ಹೃದಯದಲ್ಲಿಟ್ಟುಕೊಂಡು ನಿತ್ಯ ನೆನಪಿಸಿಕೊಳ್ಳುತ್ತಿದ್ದೇನೆ. ನೀನಿದನ್ನು ಕಿತ್ತೆಸಬೇಡ ಲಕ್ಷ್ಮಿ, ಪ್ಲೀಸ್.
ಒಂದು ವೇಳೆ ಕಿತ್ತೆಸೆದರೆ
ಸತ್ಯ ಶಿರೋಮಣಿಯಾಗಿ ಬಾಳಬೇಕಾಗಿರುವ ನಿನ್ನ ಪವಿತ್ರವೆಂಬ ಶೀಲವನ್ನು ತಿಂದು ಸಿಪ್ಪೆ ಮಾಡಿ ಬಿಸಾಕುವೆ ಈ ಸಮಾಜದಲ್ಲಿ.
ಎಲ್ಲೋ ಹುಚ್ಚ, ಈ ನಿನ್ನ ಕಠೋರತೆಯ ಮಾತಿಗೆ ಹೆದರಿ ಸ್ವಚ್ಛ ಶೀಲದ ಪವಿತ್ರವನ್ನ ಹಾಳು ಮಾಡ್ಕೊಳ್ಳಿಕ್ಕೆ ನಾನೇನು ಕಚಡ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ಲ. ಈ ನಾಡಲ್ಲಿ ಆಳುವ ನಾಡಗೌಡನ ದೊರೆಯ ಮಗಳು ನಾನು. ಗಂಡಸಾಗಿ ಬಾರ ಮುಂದಕ್ಕೆ.
ಏ ಲಕ್ಷ್ಮಿ, ನನ್ನ ಗಂಡಸ್ತನಕ್ಕೆ ಸವಾಲೆ. ಕಾಳಿಂಗ ಸರ್ಪಕ್ಕಿಂತಲೂ ಭಯಾನಕವಾಗಿರುವ ಈ ಗಂಡಿಗೆ ಸವಾಲಾಕಿದೆಯಾ ಹೆಣ್ಣೆ? ಪ್ರೇಮ ದಂಟಿಗಾಗಿ ಸೊಂಟ ಬಿಚ್ಚಿ ಗರ್ಭ ಧರಿಸುವ ಹೆಣ್ಣು ನೀನು. ನಿನ್ನಂತಹ ಹೆಣ್ಣಿಗೆ ಗರ್ಭದಾನ ಮಾಡುವ ಈ ವೀರ ಪುರುಷನಿಗೆ ಸವಾಲೆಂದರೆ ಪಂಚಪ್ರಾಣ. ಅಂದು ಪಾಂಚಾಲಿಯ ಸರಗನ್ಯದ ದುಶಾಸನಗಿಂತಲೂ ಕಠೋರವಾಗಿರುವ ಈ ಮನೋಹರನ್ನ ಶೀಲಗೆಡಿಸದೆ ಬಿಡಲಾರ. ಬಾರಲೇ. ನನ್ನ ಈ ಸವಾಲಲ್ಲಿ ಜವಾಬ್ ಕೊಡಲು ಬಂದಿರುವ ನೀನ್ಯಾರಲೇ? ಭಾರತದ ಆರ ನಾರಿಯರ ಗರುತನಕ್ಕೆ ಧಕ್ಕೆ ಮಾಡುವ ಕಣ್ಣು ಕೀಳುವ ಈ ಕುರಿಗಾರ ವೀರ ಸಂಗೊಳ್ಳಿ ರಾಯಣ್ಣನ ವಂಶದ ತೋರ ಶೂರ.
ಲೇ ಮಗನ ಬೀರ, ಸತ್ತು ಹೋದವರ ಹೆಸರನ್ನೇಳಿ ಚದುರಿಸಿಕೊಳ್ಳಬೇಡ ನಿನ್ನ ಹಿರಿಮೆಯನ್ನು. ಶೂರ ನಾನೇ ಎಂದು ನನ್ನ ಮುಂದೆ ಇದೆ ತಟ್ಟಿ ನಿಂತವನ ತೊಡೆ ಮುರಿದು ಎಡೆಮುರಿ ಕಟ್ಟಿದ್ದು ನೀನು ನೋಡಿದೀಯ. ಅದಕ್ಕೆ ಬೇಡ, ಸುಮ್ಮನೆ ಹೋಗಿಬಿಡು.
ನಿನ್ನಂತ ಕಚಡದವರಿಗೆ ಎದುರೇ ಈ ಕುವರಿಯನ್ನು ನಿನ್ನ ಕೈಯಲ್ಲಿ ತೆಗೆದು ಹೋಗಿ ನಾನೇನು ಹೇಳಿ ಅಲ್ಲ. ಅಂದರೆ ಬಾಜಾರದಲ್ಲಿ ಸಿಗುವ ಅಂತ ತಿಳಿದಿರಲೇ ಈ ಒಂದು ನಮ್ಮ ಕರ್ನಾಟಕದ ಬಾವುಟದ ಕೇಸರಿ ಚೆಂಡೆ, ಅರಿಶಿನ ಕುಂಕುಮ ಇದು ಘನತೆಯ ಸಂಕೇತ. ಆ ಬಾವುಟವನ್ನು ಮುಟ್ಟಿದರೆ ನಾವು ಸುಮ್ಮನೆ ಬಿಡಲಿಲ್ಲ. ಅಂತದ್ರಲ್ಲಿ ನಿಜವಾದ ಈ ಹಣ್ಣನ್ನು ಮುಟ್ಟಿದೆ ಅಂದರೆ ಕುಡಿಗಾರರ ಕೊಡಲಿಂದ ನಿನ್ನ ಕಟ್ಟ ಕಟ್ಟಿ ಕಡಿದು ಬಿಡ್ತಾರೆ ಮಗನೇ. ಬಾಗಲೇ ಖಂಡಿತವಾಗಿ ಮುಟ್ಟಿದ
ಬೇಡ ಬೀರ, ಬೇಡ. ನಾ ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಾಡಿ ಸಾಯಬೇಡ. ಇದು ಸೇಡಿಟ್ಟ ಸರ್ಪ.
ಇಟ್ಟ ಶರಪನಾದರೆ ಅದರ ಮೇಲೆ ಎತ್ತಿ ಒಯ್ದು ಗರಗರನ ತಿರುಗಿಸಿ ನೆಲಕ್ಕೆ ಒಯ್ಯುವ ನೋಡುತ್ತಲಿದ್ದೇನೆ. ನೀನು ಹೆಚ್ಚಾಗಿ ನೀನು ಚೀರಾಡಿದರೆ ಈ ಕುರಿ ಹಾಲು ಕುಡಿದು ಕೆತ್ತೇರಿನ ಟಗರಾಗಿ ನಿನ್ನ ಎದೆಗೆ ಕೊತ್ತು ಕೊತ್ತು ಕೊಲ್ಲುತ್ತೇನೆ ಮಗನೇ.
ಟಗರು ಲೇ ಮಗನ ಬೀರ, ಕುರಿ ಹಾಲು ಕುಡಿದವರೆಲ್ಲ ಟಗರಿಗೆ ಗೆಲ್ಲಕ್ಕೆ ಸಾಧ್ಯವಿಲ್ಲ. ಕರ್ನಾಟಕಕ್ಕೆ ಒಂದೇ ಟಗರು ಮಗನೇ. The one and only my favorite Bellary ಕಾಯಿ. ಇದೊಂದು ಸಮಯ ಹೋಗಲಿ ಮಗನೇ, ಮುಂದೆ ನೋಡ್ತಾ ಇರು ಈ ನನ್ನ ಚದುರಂಗದಾಟದಲ್ಲಿ ನಿನ್ನ ಟಗರು ಹೇಗೆ ಬಿದ್ದು ಹೋಗುತ್ತದೆ ಅಂತ. ಹೋಗಲೇ.